ನಮಸ್ತೆ ಸ್ನೇಹಿತರೆ, TOUCH &GO ಹಾಗೂ ನಿರಂತರ ಸಂಪರ್ಕತೆ ಅಂತಂದರೆ ಏನು ಅನ್ನೋದನ್ನು ಸ್ವಲ್ಪ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, TOUCH &GO ಅಂತಂದರೆ ಏನು ಅನ್ನೋದು ನೋಡೋದಂದ್ರೆ, ನಾವು ಕೆಲವೊಂದು ವಸ್ತುಗಳನ್ನು ಭಾಳ ಪ್ರೀತಿಸಿರ್ತೀವಿ, ಕೆಲವೊಂದು ವ್ಯಕ್ತಿಗಳನ್ನ ಭಾಳ ಪ್ರೀತಿಸಿರ್ತೀವಿ, ಹಾಗೂ ಕೆಲವೊಂದು ವಿಷಯಗಳನ್ನು ಸಹಿತ ನಾವು ಭಾಳಷ್ಟು ಪ್ರೀತಿ ಮಾಡ್ತಿರ್ತೀವಿ. ಅಂಥ ಪ್ರೀತಿಯಲ್ಲಿ ನಾವು ಬಿದ್ದಾಗ ಅವುಗಳೊಂದಿಗೆ ನಾವು ನಿಕಟವಾದ ಸಂಬಂಧವನ್ನು ಹೊಂದ್ಕೊಂಡಿರ್ತೀವಿ. ಅದರಿಂದ ದುಃಖ ಆಗ್ತಿರ್ತೈತಿ, ಭಾಳಷ್ಟು ನಮ್ಗೆ ದುಃಖ ಆಗ್ತೈತಿ. ಆ ದುಃಖವನ್ನು ತಡ್ಕೊಳಕ್ಕೆ ಆಗಂಗಿಲ್ಲ. ಅದಕ್ಕಾಗಿ ಈ TOUCH &GO ಒಂದು ಹೆಲ್ಪ್ ಮಾಡ್ತದೆ. TOUCH &GO ಅಂತಂದ್ರೆ ನಾವು ಯಾರ ಜೊತೆ ಹೆಂಗಿರಬೇಕು, ಯಾವ ವಸ್ತುಗಳ ಜೊತೆ ಎಷ್ಟರ ಮಟ್ಟಿಗೆ ನಾವು ಸಂಪರ್ಕವನ್ನು ಹೊಂದಿರಬೇಕು, ಯಾವ ವಿಷಯಗಳನ್ನು ಎಷ್ಟು ಮನಸ್ಸಿನಲ್ಲಿ ಇಟ್ಕೊ ಇಟ್ಕೋಬೇಕು, ಎಷ್ಟು ಆ ವಿಷಯಗಳನ್ನು ನಾವು ಮನಸ್ಸಿನಿಂದ, ನಮ್ಮ ಶರೀರದಿಂದ, ನಮ್ಮ ತಲೆಯಿಂದ ನಾವು ಅವುಗಳನ್ನು ಹೊರಗೆ ಹಾಕಬೇಕು ಅನ್ನೋದನ್ನು ತಿಳ್ಕೊಂಡಾಗ ಮಾತ್ರ ಈ TOUCH &GO ಹಾಗೂ ನಿರಂತರ ಸಂಪರ್ಕ ಈ ವಿಷಯಕ್ಕೆ ತಿಳುವಳಿಕೆ ಅಥವಾ ಅನುಭವ ಬರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಬಂಧುಗಳು, ಸ್ನೇಹಿತರು, ನಮಗೆ ಬೇಕಾದವರು, ವಿರೋಧಿಗಳು ಅಥವಾ ನಮ್ಮಿಂದ ಭಾಳಷ್ಟು ದೂರದಲ್ಲಿರುವವರು, ನಾವು ಕೇರ್ಲೆಸ್ ಮಾಡಿದವರು, ಇಂಥ ಅನೇಕ ರೀತಿಯ ಸಂಬಂಧಗಳನ್ನು ನಾವು ಇಟ್ಕೊಂಡಿರ್ತೀವಿ. ಅದರಲ್ಲಿ ನಮಗೆ ಭಾಳಷ್ಟು ಸಂಬಂಧಗಳು ಅಂತಂದರೆ, ಈ ಉದಾಹರಣೆಗೆ ಹೇಳಬೇಕಂತಂದರೆ, ಪ್ರೀತಿಸುವ ಇಬ್ಬರು ಸ್ನೇ ಇಬ್ಬರು ಅವ್ರು ಎಷ್ಟೊಂದು ನಿಗೂಢವಾದಂತಹ ಸ್ನೇಹವನ್ನು ಹೊಂದಿರ್ತಾರೆ, ಪ್ರೀತಿಯನ್ನು ಹೊಂದಿರ್ತಾರೆ ಅಂತಂದರೆ ಒಬ್ಬರನ್ನ ಬಿಟ್ಟು ಒಬ್ಬರು ಅಗಲೋಕೆ ಆಗೋದಿಲ್ಲ. ಅಕಸ್ಮಾತ್ ಅವರು ಅಗಲಿದರೂ ಸಹಿತ ಅವ್ರಿಗೆ ದುಃಖ ಆಗ್ತದೆ. ಯಾಕೆ? ಅವರು ಒಂದು ನಿರಂತರವಾದ ಟಚ್ದಾಗಿರ್ತಾರೆ, ನಿರಂತರ ಸಂಪರ್ಕದಲ್ಲಿರ್ತಾರೆ. ಈ ನಿರಂತರವಾದ ಇಂಥ ಸಂಪರ್ಕಗಳನ್ನು ಇಟ್ಕೊಂಡು ಒಂದಿಲ್ಲ ಒಂದಿನ ಅಂಥವರಿಂದ ನಾವು ಹೊರಗೆ ಆಗಲೇಬೇಕು, ದೂರ ಆಗಲೇಬೇಕು. ಯಾವುದೋ ಒಂದು ಪರಿಸ್ಥಿತಿಯಿಂದ ನಾವು ದೂರ ಆಗುವಂಥ ಪರಿಸ್ಥಿತಿ ನಮಗೆ ಬರ್ತದೆ. ಅವಾಗ ನಮಗೆ ಭಾಳ ದುಃಖ ಆಗ್ತದೆ. ಆದ್ದರಿಂದ ಈ TOUCH &GO ಅಂದರೆ ನಾವು ಎಷ್ಟರ ಮಟ್ಟಿಗೆ ಸಂಪರ್ಕಗಳನ್ನು ಹೊಂದಿರಬೇಕು, ಎಷ್ಟರ ಮಟ್ಟಿಗೆ ನಾವು ಆ ಸಂಪರ್ಕಗಳನ್ನು ಕಡಿತಗೊಳಿಸಿಕೊಳ್ಳಬೇಕು ಎನ್ನುವುದನ್ನು ತಿಳಿದುಕೊಳ್ಳೋದು ಈ ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ ಸ್ನೇಹಿತರೆ. ಅದೇ ರೀತಿ ಕೆಲವೊಂದು ಜನ ಈ ಸ್ನೇಹಿತರನ್ನು ಜೊತೆಗೆ ಸಹಿತ ನಿಕಟವಾದ ಸಂಬಂಧಗಳನ್ನು ಇಟ್ಕೊಂಡಿರ್ತಾರೆ. ಹಾಗೂ ಹೆಂಡತಿ ಮಕ್ಕಳ ಜೊತೆಗೆ ಅಂತೂ ನಾವು ನಿರಂತರವಾದ ಸಂಪರ್ಕವನ್ನು ಇಟ್ಕೊಂಡಿರ್ತೀವಿ. ಆದರೂ ಸಹಿತ ಎಲ್ಲರನ್ನೂ ನಾವು ಎಲ್ಲ ಯಾವತ್ತಿಗೂ ನಮ್ಮ ಜೊತೆಯಲ್ಲಿ ಇರಬೇಕು ಅನ್ನೋದು ಮೂಢನಂಬಿಕೆ ಆಗಿರ್ತದೆ ಸ್ನೇಹಿತರೆ. ಅವರು ಒಂದಿಲ್ಲ ಒಂದಿನ ಮರಣ ಹೊಂದಬಹುದು, ಇಲ್ಲ ಒಂದಿಲ್ಲ ಒಂದಿನ ನಮ್ಮನ್ನು ಬಿಟ್ಟು ಹೋಗ್ಬೋದು, ಅಥವಾ ಇಲ್ಲ ಯಾವುದೋ ಒಂದು ಕಾರಣದಿಂದ ನಮ್ಮಿಂದ ದೂರ ಆಗಬಹುದು. ಇಂಥ ಅನೇಕ ಕಾರಣಗಳಿರ್ತಾವೆ. ಯಾವುದೋ ಒಂದು ಕಾರಣ ಬಂದೇ ಬರ್ತದೆ. ಒಂದು ಉದಾಹರಣೆ ಇದೆ, ಅದೇನಂತಂದ್ರೆ ಹುಟ್ಟಿದ್ದು ಒಮ್ಮೆ ಸಾಯಬೇಕು, ಕಟ್ಟಿದ್ದು ಒಮ್ಮೆ ಬೀಳಬೇಕು. ಅದೇ ರೀತಿ ಕೂಡಿದ್ದವರು ಒಂದು ದಿನ ದೂರ ಆಗಬೇಕು, ಹಾಗೂ ದೂರ ಇದ್ದವರು ಒಂದು ಸಮ್ ಸ ಒಂದೊಂದು ಸಲ ನಮ್ಮ ಸಮೀಪಕ್ಕೂ ಸಹಿತ ಬರ್ತಿರ್ತಾರೆ. ಅದಕ್ಕಾಗಿ ಯಾವುದನ್ನು ಮನುಷ್ಯನಾಗ ಇಟ್ಕೋಬಾರ್ದು. ನಾವು ಯಾವುದೋ ಒಂದು ಮನುಷ್ಯನಾಗ ಇಟ್ಕೊಂಡು ಅದರಂದ್ರೆ ಅದರಿಂದಲೇ ನಾವು ನಿರಂತರವಾಗಿ ಕೊರಗಿದ್ವು ಅಂತಂದ್ರೆ ಜೀವನ ನರಕ ಆಗ್ತೈತಿ. ಅದರಿಂದ ಯಾವುದೇ ರೀತಿ ಲಾಭ ಆಗೋದಿಲ್ಲ. ಅದಕ್ಕಾಗಿ ಕೆಲವೊಂದಷ್ಟನ್ನು ನಾವು TOUCH &GOದಾಗ ಇರಬೇಕಾಗ್ತದೆ. ಅಂಥವುಗಳಲ್ಲಿ ಯಾವವನ್ನು ನಾವು TOUCH &GO ಇಟ್ಕೋಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. TOUCH &GOದಾಗ ಬಹುತೇಕ ಎಲ್ಲ ವಿಷಯಗಳು, ಎಲ್ಲ ವಸ್ತುಗಳು ನಮ್ಗೆ ಆಗ್ತಕ್ಕಂಥ, ನಮಗೆ ಭಾಳಷ್ಟು ನಂಬಿಕೆ ಇರುವಂಥ ವ್ಯಕ್ತಿಗಳಾಗಲಿ, ಇವರಿಂದ TOUCH &GOದಾಗ ಇದ್ದಷ್ಟು ಒಳ್ಳೆಯದು. ಯಾಕಂತಂದ್ರೆ ಅವ್ರು ಯಾರೋ ಒಬ್ಬರು ನಮಗೆ ಮೋಸ ಮಾಡ್ಯಾರು, ಯಾವುದೋ ಒಂದು ವಸ್ತು ನಮ್ಮಿಂದ ದೂರ ಆಯ್ತು, ಯಾವುದೋ ಒಂದು ವಿಷಯ ನಮ್ಮ ನಮ್ಮ ಮನಸ್ಸಿಗೆ ವಿರುದ್ಧವಾಯಿತು ಅಂತಂದ್ರೆ ಭಾಳ ಅಂದ್ರೆ ಭಾಳ ನೋವಾಗ್ತದೆ, ದುಃಖ ಆಗ್ತೈತಿಲ್ಲ. ಅದಕ್ಕೆ ಅಂಥ ಎಲ್ಲ ವಿಷಯಗಳನ್ನು ನಾವು ಆಲ್ಮೋಸ್ಟ್ ಸೆವೆಂಟಿ ಏಯ್ಟಿ ಪರ್ಸೆಂಟ್ವರೆಗೂ ಸಹಿತ ನಾವು TOUCH &GOದಾಗ ಇರಬೇಕಾಗ್ತೈತಿ ಆಗ್ತದೆ ಗುರು ಸ್ನೇಹಿತರೆ. ಯಾಕಂತಂದ್ರೆ ಈ TOUCH &GOದಾಗಿತ್ತಂತಂದ್ರೆ ನಾವು ಸಂಪರ್ಕದಾಗ ಇರ್ಬೇಕು, ಇರಬಾರ್ದಂತಲ್ಲ. ಆ ಸಂಪರ್ಕವನ್ನು ಯಾವಾಗ ಬೇಕಾದರೂ ಸಹಿತ ನಾವು ಅದರಿಂದ ದೂರ ಆಗಬೇಕಾಗ್ತದೆ. ದೂರ ಆದರೂ ನಮಗೆ ದುಃಖ ಆಗಬಾರ್ದು, ಹಂಗಿರ್ಬೇಕು. ಹಿಡ್ಕೊಂಡಿರ್ಬೇಕು, ಆದ್ರೆ ಬಿಟ್ಟಿರಬಾರ್ದು, ಆದ್ರೆ ಬಿಟ್ಟಂಗೂ ಇರಬೇಕು. ನಾವು ಯಾವ ಸಂದರ್ಭದಾಗೂ ಯಾವ ಕ್ಷಣದಲ್ಲಿ ಸಹಿತ ನಾವು ನಮ್ಮಿಂದ ನಮ್ಮ ಸ್ನೇಹಿತರಿಂದ, ಸಂಬಂಧಗಳಿಂದ ಹಾಗೂ ವಸ್ತು ವಿಷಯಗಳಿಂದ ನಾವು ಅವುಗಳನ್ನು ದೂರ ಅವುಗಳಿಂದ ದೂರ ಆಗುವಂತಹ ಸಂದರ್ಭ ಬಂದ್ರೆ ದೂರ ಆಗ್ಬೇಕು, ದೂರ ಆಗಬೇಕಾಗ್ತದೆ. ದೂರ ಆಗಬೇಕಾದಂಥ ಸಂದರ್ಭ ಬಂದಾಗ ದುಃಖ ಆಗ್ತೈತಿಲ್ಲ, ದುಃಖ ಆಗ್ದಂಗೆ ಇರ್ಬೇಕಂತಂದ್ರೆ ಎಷ್ಟರ ಮಟ್ಟಿಗೆ ನಾವು ಸಂಬಂಧಗಳನ್ನು ಇಟ್ಕೋಬೇಕು, ಎಷ್ಟರ ಮಟ್ಟಿಗೆ ನಾವು ಬಿಟ್ಕೋಬೇಕು ಅನ್ನೋದು ನಾವೇ ತಿಳ್ಕೊಬೇಕು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ತನಕ ನಾವು ನಮ್ಮ ಸ್ನೇಹ ಸಂಬಂಧಗಳಲ್ಲಾಗಲಿ, ಪ್ರೀತಿ ವಿಷಯದಲ್ಲಾಗಲಿ, ವಸ್ತುಗಳಲ್ಲಾಗಲಿ, ವಿಷಯಗಳಲ್ಲಾಗಲಿ ಆಗತಕ್ಕಂತಹ ನಿಕಟವಾದ ಸಂಬಂಧ, ಆ ಸಂಬಂಧಗಳಿಂದ ಆಗತಕ್ಕಂಥ ದುಃಖವನ್ನು ಮಾತ್ರ ನಾವು ಇಲ್ಲಿ ತನಕ ಕೇಳಿದ್ದೀವಿ. ಈಗ ಇವುಗಳನ್ನು ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತಂತ ಅನ್ನೋದನ್ನು ನಾವು ಒಂದು ಸ್ವಲ್ಪ ವಿಚಾರ ಮಾಡೋಣ. ಸ್ನೇಹಿತರೆ, ಇವುಗಳಿಂದ ನಾವು ತಪ್ಪಿಸ್ಕೊಳ್ಳೋದು ಬಹಳ ಕಠಿಣವಾದ ಆಗಿರ್ತದೆ. ಯಾಕಂತಂದ್ರೆ ಒಮ್ಮೆ ನಾವು ರಿಲೇಷನ್ಶಿಪ್ದಾಗಲಿ, ಒಮ್ಮೆ ನಾವು ಒಂದು ವಸ್ತುವನ್ನು ಪ್ರೀತಿಸುವಾಗಲಿ ಭಾಳಷ್ಟು ನಾವು ಅಟ್ಯಾಚ್ಮೆಂಟ್ ಆದಾಗ ಅವುಗಳಿಂದ ತಪ್ಪಿಸ್ಕೊಳ್ಳೋದು ಭಾಳ ಕಠಿಣ ಆಗ್ತೈತಿ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಆದಷ್ಟು ಮಟ್ಟಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಎಲ್ಲವನ್ನೂ ಟಚ್ದಾಗಿರಬೇಕು, ಎಲ್ಲರೊಂದಿಗೂ ಸಂಪರ್ಕದಾಗಿರಬೇಕು. ನಮಗೆ ಯಾವುದೋ ಒಂದು ಸಂದರ್ಭ ಬಂದ್ರೂ ನಮಗೆ ದುಃಖ ಆಗಿರಬಾರ್ದು. ಹಂಗೆ ನಾವು ಇಟ್ಕೊಂಡು ಹೋಗೋದನ್ನು ನಾವು ಇಲ್ಲಿ ಕಲ್ಕೋಬೇಕಾಗೈತಿ. ಅದನ್ನು ನಾವು ಕಲ್ಕೊಂಡಾಗ ಮಾತ್ರ ನಾವು ಯಾವುದೇ ವಸ್ತುಗಳ ಜೊತೆ, ವಿಷಯಗಳ ಜೊತೆಗೆ ಅಥವಾ ವ್ಯಕ್ತಿಯ ಜೊತೆಗೆ ಇದ್ದರೂ ಸಹಿತ ನಮಗೆ ನೋವಾಗೋದಿಲ್ಲ. ಈ TOUCH &GO ದಿಂದ ನಮಗೇನು ಲಾಭ ಅಂತಂದ್ರೆ, ಯಾವುದೇ ರೀತಿಯ ಸಂದರ್ಭ ಬಂದರೂ ನಮಗೆ ಯಾವುದೇ ರೀತಿಯ ನೋವು ದುಃಖಗಳಾಗೋದಿಲ್ಲ. ಮನಸ್ಸಿಗೆ ಒಂದು ಸ್ವಲ್ಪ ಶಾಂತಿ ಸಮಾಧಾನ ಇರ್ತೈತೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. ಈ TOUCH &GO ಅಥವಾ ನಮ್ಮ ರಿಲೇಷನ್ಗಳಿಂದ ಆಗ್ತಕ್ಕಂಥ ನೋವುಗಳನ್ನು ತಡ್ಕೋಬೇಕಂತಂದ್ರೆ ನಾವು ಸ್ವಲ್ಪ ಆಧ್ಯಾತ್ಮದೊಳಗೆ ಇರಬೇಕಾಗ್ತದೆ. ಸ್ವಲ್ಪ ಗುರು ಹಿರಿಯರ ತಿಳಿದವರಿಂದ ನಾವು ಆದಷ್ಟು ಕಲಿತಾ ಇರಬೇಕಾಗ್ತದೆ. ಅಂಥವರೊಂದು ಇದ್ದಾಗ ಮಾತ್ರ ನಾವು ಅವರ ಜೊತೆಗಿದ್ದಾಗ ಮಾತ್ರ ನಾವು ಈ ಸಂಪರ್ಕಗಳಲ್ಲಿದ್ದರೂ ಸಹಿತ ನೋವಾಗ್ದಂಗೆ ದುಃಖದಾಗ್ದಂಗೆ ಇರ್ಬೋದಾಗಿದೆ. ಅದಕ್ಕೆ ನಾವು ತಿಳ್ಕೊಬೇಕು, ಯಾರ ಜೊತೆ ಇರಬೇಕಂತಂದ್ರೆ ಸಜ್ಜನರ ಜೊತೆ, ಗುರುಗಳ ಜೊತೆ ಅಥವಾ ಅತ್ಯಂತ ಪ್ರಭಾವಿ ತಿಳಿದವರ ಜೊತೆ ಆಗಲಿ ಇದ್ದಾಗ ಮತ್ತು ಜೀವನದ ಬಗ್ಗೆ ಭಾಳಷ್ಟು ತಿಳಿದುಕೊಂಡವ್ರ ಬಗ್ಗೆ, ಅರಿತುಕೊಂಡವ್ರ ಬಗ್ಗೆ ನಾವು ಜೊತೆಯಲ್ಲಿ ನಾವು ಇದ್ದಾಗ ಮಾತ್ರ ನಮಗೆ ಈ TOUCH &GOದಿಂದ ತೊಂದರೆಗಳಾಗೋದಿಲ್ಲ ಅನ್ನೋದನ್ನು ತಿಳಿದುಕೊಳ್ಳಬೇಕಾಗಿದೆ. ಸ್ನೇಹಿತರೆ, ನಿಮಗೊಂದು ಇಲ್ಲಿ ಒಂದು ಪ್ರಶ್ನೆ ಮೂಡ್ತಿರ್ಬೋದು. ನಾವು ನಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ನಮ್ಮ ಬಂಧು ಬಾಂಧವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಜೊತೆಗೆ ನಾವು TOUCH &GOದಾಗ ಇರಬಾರ್ದಾ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಟಚ್ದಾಗಿರ್ಬೇಕು ಸ್ನೇಹಿತರೆ, ಅವ್ರ ಜೊತೆಗೆ ಸಂಪರ್ಕದಾಗಿರಬೇಕು. ಆದ್ರೆ ಅವರಿಂದ ಯಾವುದೇ ರೀತಿಯ ಭಾಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿರಬಾರ್ದು ಅನ್ನೋದನ್ನು ತಿಳ್ಕೊಂಡಿರಬೇಕು. ಅಕಸ್ಮಾತ್ ನಾವು ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಾಗ ನೋವು ಆಗ್ತದಲ್ಲ, ಆ ನೋವನ್ನು ಆಮೇಲೆ ನಾವು ಸಂಭಾಳಿಸ್ಕೊಂಡಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಇದ್ದಾಗ ಮಾತ್ರ ನೀವು ಯಾವುದೇ ವ್ಯಕ್ತಿಯ ಸಂಪರ್ಕದಲ್ಲಿ ಇರಲು ಬಯಸಿದರೆ ಇರಬಹುದು, ಅದಕ್ಕೇನು ಕೊರತೆ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ಈ ವಿಡಿಯೋ ತಮಗೆ ತಿಳಿಯದಿದ್ದರೆ ಮತ್ತೊಮ್ಮೆ ಕೇಳಿ ಅಂತ ಹೇಳುತ್ತಾ.
ಈ ವಿಡಿಯೋಕ್ಕೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.